ಬ್ರಹ್ಮರಥೋತ್ಸವದಲ್ಲಿ ರಾಜೀವ್ ಗೌಡ ಭಾಗಿ, ವಿಶೇಷ ಪೂಜೆ ಸಲ್ಲಿಕೆ. ಗುಡಿಹಳ್ಳಿ ಪಾರ್ವತಂಬ ಸಮೇತ ಶ್ರೀ ಸೋಮೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಭಕ್ತಿ ಭಾವದಿಂದ ಭಾಗವಹಿಸಿದ್ರು. ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಅವರು ಭಕ್ತರೊಂದಿಗೆ ದೇವರ ದರ್ಶನ ಪಡೆದರು. ಬ್ರಹ್ಮರಥೋತ್ಸವದ ಅಂಗವಾಗಿ ರಾಜೀವ್ ಗೌಡ ಅವರ ನೇತೃತ್ವದಲ್ಲಿ ಭಕ್ತರಿಗೆ ಅನ್ನಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ಸಾವಿರಾರು ಭಕ್ತರು ಆಗಮಿಸಿದ ಹಿನ್ನೆಲೆಯಲ್ಲಿ ಶಿಸ್ತುಬದ್ಧವಾಗಿ ಅನ್ನಸಂತರ್ಪಣೆ ನಡೆಸಿ ಎಲ್ಲರಿಗೂ ತೀರ್ಥ ಪ್ರಸಾದ ವಿತರಣೆ ನಡೆಯಿತು. ಈ ಸೇವಾ ಕಾರ್ಯಕ್ಕೆ ಭಕ್ತರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಈ ಸಂದರ್ಭದಲ್ಲಿ ರಾಜೀವ್ ಗೌಡ ಮಾತನಾಡಿ, ಪುರಾತನ ಇತಿಹಾಸ ಹೊಂದಿರುವ ಸೋಮೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವದಲ್ಲಿ ಭಾಗವಹಿಸುವುದು ಆತ್ಮ ಸಂತೋಷ ನೀಡುತ್ತದೆ ಎಂದರು. ಉತ್ತಮ ಮಳೆ ಬೆಳೆ ಆಗ್ಲಿ, ರೈತರು ಸುಖ ಸಮೃದ್ಧಿಯಿಂದ ಇರಲಿ, ಗ್ರಾಮಗಳ ಅಭಿವೃದ್ಧಿಗೆ ದೇವರ ಕೃಪೆ ಸದಾ ಇರಲಿ ಅಂತ ಪ್ರಾರ್ಥನೆಯಲ್ಲಿ ಸಲ್ಲಿಸಿದ್ದಾಗಿ ತಿಳಿಸಿದರು. ಮುಂದಿನ ದಿನಗಳಲ್ಲಿಯೂ ಧಾರ್ಮಿಕ, ಸಾಮಾಜಿಕ ಸೇವೆಗಳಿಗೆ ಎಬಿಡಿ ಗ್ರೂಪ್ ಸದಾ ಬೆಂಬಲ ನೀಡಲಿದೆ ಅಂತ ಹೇಳಿದರು. ರಥೋತ್ಸವದ ವೇಳೆ ವೀರಗಾಸೆ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೆರವಣಿಗೆಗೆ ವೈಭವ ಹೆಚ್ಚಿಸಿದ್ವು. ಭಕ್ತಿ ಭಾವ, ಸೇವಾ ಮನೋಭಾವ ಮತ್ತು ಶಿಸ್ತಿನೊಂದಿಗೆ ಅನ್ನ ಸಂತರ್ಪಣೆ ನೆರವೇರಿದ ಹಿನ್ನೆಲೆಯಲ್ಲಿ ಈ ವರ್ಷದ ಬ್ರಹ್ಮ ರಥೋತ್ಸವ ಇನ್ನಷ್ಟು ಸ್ಮರಣೀಯವಾಯಿತು. ಈ ಸಂದರ್ಭದಲ್ಲಿ ನಾರಾಯಣಸ್ವಾಮಿ ಬಂಗಾರಪ್ಪ, ಸ್ಥಳೀಯ ಯುವ ಮುಖಂಡರಾದ ಮಧುಸೂದನ, ಸುನೀಲ್ ಗೌಡ, ಕೆಂಪಣ್ಣ, ವಕೀಲರಾದ ಕೇಶವರೆಡ್ಡಿ, ಹರಿಕೃಷ್ಣ, ಜಿವಿ ಮುನಿನಾರಾಯಣಪ್ಪ, ಚೆನ್ನಪ್ಪ, ನರೇಂದ್ರ ಮೂರ್ತಿ, ಮುನೀಂದ್ರ, ರಾಮಾಂಜನೇಯ, ನಾರಾಯಣಸ್ವಾಮಿ, ಮುನಿತಿಮ್ಮಪ್ಪ, ಗುಡಿಹಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮಗಳ ಮುಖಂಡರು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ನಮಸ್ಕಾರ. ಇವತ್ತು
ಓಂ ನಮಃ ಶಿವಾಯ,
ಅಪ್ಲೋಡ್
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಹತ್ತನ ಹತ್ತೊಂಬತ್ತು ವರ್ಷದ ಸೋಮೇಶ್ವರ ಸ್ವಾಮಿ ವರ್ಷ ವರ್ಷ ಪ್ರತೀತಿಯಂತೆ ಅದ್ದೂರಿಯಿಂದ ಸಂಭ್ರಮ ಸಡಗರದಿಂದ ನೆರವೇರ್ತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಆ ಒಂದು ರಥೋತ್ಸವದಲ್ಲಿ
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ,
ಇವತ್ತು ಯಾರು ಅವರೊಟ್ಟಿಗೆ ಎಲ್ಲ ನಮ್ಮ ಕ್ಷೇತ್ರದಾದ್ಯಂತ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ಒಂದು ನಮಸ್ಕರಿಸೋದ್ರ ಮುಖಾಂತರ ಎಲ್ಲ ಅವರ ಭಗವಂತನಲ್ಲಿ ಅದೇ ರೀತಿ ನಾನು ಕೂಡ ಒಂದು ಕೋರಿಕೆ ಇಟ್ಟಿದ್ದೇನೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಆರ್ಥಿಕವಾಗಿ ಸದೃಢವಾಗಿರಲಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ವರ್ಗಕ್ಕೂ ಸಕಾಲಕ್ಕೆ ಸರಿಯಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆ ಉದ್ಯೋಗಾವಕಾಶಗಳು ದೊರಕಲಿ, ಎಲ್ರಿಗೂ ಆರ್ಥಿಕವಾಗಿ ಸಮೃದ್ಧವಾಗಿ ಇರಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಒಳ್ಳೆ ಅಭಿವೃದ್ಧಿ ಅಂತ ನಮ್ಮ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರ ಮುಂದುವರಿಲಿ ಅಂತ ಒಳ್ಳೇದಾಗ್ಲಿ.
ಯಾರ್ಗ ತಮಟೆ ಶಂಕರಪ್ಪ, ತಮಟೆ ತಮಟೆ ಶಂಕರಪ್ಪ.
ಧನ್ಯವಾದಗಳು, ನಮಸ್ಕಾರ.
ಓಂ ನಮಃ ಶಿವಾಯ.
ಇವತ್ತು ನಮ್ಮ ಗುಡಹಳ್ಳಿಯಲ್ಲಿ ಹದಿನೆಂಟನೇ ವರ್ಷದ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರ, ಇಡೀ ಕ್ಷೇತ್ರದಲ್ಲಿ ಎಲ್ಲ ಹಿರಿಯರು, ಯುವಕರು ವಿಶೇಷವಾಗಿ ನಮಗೆ ಈ ದೇವಸ್ಥಾನಕ್ಕೆ ಧನ ಸಹಾಯ ಮಾಡಿಕೊಂಡು ಪ್ರತಿ ವರ್ಷ ಬರ್ತಾ ಇದ್ದಾರೆ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಆ ಒಂದು ಕಾರ್ಯಕ್ರಮಕ್ಕೆ ನಾವು ರಾಜೀವ್ ಗೌಡರನ್ನ ಬರಮಾಡಿಕೊಂಡಾಗ ನಾಲ್ಕು ವರ್ಷದಿಂದ ಸತತವಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಆ ಒಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅವ್ರ ಕೈಲಾದ ಮಟ್ಟಿಗೆ ಯಾವತ್ತೂ ಸಹಾಯ ಮಾಡ್ತಾ ಇದ್ದಾರೆ ದೇವಸ್ಥಾನಕ್ಕೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅದೇ ರೀತಿ ಈ ವರ್ಷ ಸುಮಾರು ಎಷ್ಟು ಒಂದು ಐದು ಸಾವಿರ ಜನ ಸೇರ್ತದ ಅಂತೇಳಿ ನಾವು ನಿರೀಕ್ಷೆ ಇಟ್ಟಿದ್ದೀವಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅಷ್ಟು ಜನಕ್ಕೂ ಊಟದ ವ್ಯವಸ್ಥೆ ಪೂರ್ತಿ ನಮ್ಮ ಕುಟುಂಬದಿಂದ ಇರಲಿ ಅಂತೇಳಿ ಅವರು ಮನಸ್ಸೋ ಇಚ್ಛೆ ಒಪ್ಕೊಂಡು ಇವತ್ತು ಎಲ್ಲರಿಗೂ ಊಟದ ವ್ಯವಸ್ಥೆ ಆಗಿದೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ದಯಮಾಡಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು.
ಓಂ ನಮಃ ಶಿವಾಯ.
ಯಾ ನಮ್ಮ ರಾಜೇಗೌಡರಿಗೆ ಈ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಶಕ್ತಿ ಕೊಟ್ಟು ಏನೀಗ ಜನಸೇವೆ ಮಾಡ್ತಾ ಇದ್ದಾರೆ, ಜೀರ್ಣೋದ್ಧಾರಗಳು ಮಾಡ್ತಾ ಇದ್ದಾರೆ, ಅನ್ನ ಅನ್ನ ಸಂತರ್ಪಣೆಗಳು ಮಾಡ್ತಾ ಇದ್ದಾರೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಇನ್ನೂ ಹೆಚ್ಚಿಗೆ ಮಾಡ್ತಕ್ಕಂಥ ಆ ಶಕ್ತಿ ಆ ಸೋಮೇಶ್ವರ ಸ್ವಾಮಿ ಕೊಡ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಡಾಲ್ಫಿನ್ ನಾಗರಾಜಣ್ಣವರಾಗ್ಬೋದು, ಚಂದ್ರಣ್ಣವರಾಗ್ಬೋದು, ನಾರಾಯಣ ಸ್ವಾಮಣ್ಣವರಾಗ್ಬೋದು, ಸಮಸ್ತ ಜನರಿಗೂ ನಮಸ್ಕಾರ ಆಗ್ತಾ ಇದ್ದೀನಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಜೈ ಹಿಂದ್, ಜೈ.
ಓಂ ನಮಃ.
ಈ ನಾಡಿನ ಜನತೆಗೆ ಈ ಒಂದು ಭಗವಂತ ಏನಿದೆ ಸೋಮೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರ್ಥಿಕವಾಗಿ ಸದೃಢವಾಗಿ ಮತ್ತು ರಾಜಕೀಯವಾಗಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಸುಮಾರು ಒಂದು ಮುನ್ನೂರು ಮುನ್ನೂರರಿಂದ ನಾನ್ನೂರು ವರ್ಷದ ಇತಿಹಾಸ ಉಳ್ಳುವಂಥ ಈ ಒಂದು ಆ ಶ್ರೀ ಪಾರ್ವತಾಂಬ ಸಮೇತ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ, ಈ ದೇವಸ್ಥಾನಕ್ಕೆ ನಮ್ಮ ಕ್ಷೇತ್ರದ ರಾಜೀವ್ ಗೌಡರು ಮತ್ತು ಎಲ್ಲ ಮುಖಂಡರು ಆಗಮಿಸಿ ಈ ಒಂದು ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಒಂದು ದೇವನ ಕೃಪೆ ನಮ್ಮ ಎಲ್ಲ ಮುಖಂಡರ ಮೇಲೂ ಹಾಗೂ ನಮ್ಮ ರಾಜಗೌಡರು ಏನಿದ್ದಾರೆ ಅವ್ರಿಗೆ ಸತತವಾಗಿರಲಿ. ಇವ್ರಿಗೂ ಈ ಒಂದು ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಮಾಡುವಂಥ ಒಂದು ಹೆಚ್ಚಿನ ಶಕ್ತಿಯನ್ನ ಈ ಒಂದು ಭಗವಂತ ದಯಪಾಲಿಸಲಿ ಮುಂದಿನ ದಿನಗಳಲ್ಲಿ. ಹಾಗೂ ಇದೇ ರೀತಿ ಒಂದು ಒಡನಾಟ ಈ ದೇವಸ್ಥಾನ ಜೊತೆ ಇರಲಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಹರೇ ಕೃಷ್ಣ.